Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಯಾವ ಶಾಲಾ ಕಟ್ಟಡಗಳು ಕಟ್ತಾ ಇರ್ತಕ್ಕಂಥದ್ದು ನೋಡ್ತಾ ಇಲ್ಲ, ಯಾವ ಬಸ್ ಸ್ಟ್ಯಾಂಡ್ಗಳು ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು ನೋಡ್ತಾ ಇಲ್ಲ, ಯಾವ ಹೊಸ ಆಸ್ಪತ್ರೆಗಳು ನಿರ್ಮಾಣ ಆಗ್ತಕ್ಕಂಥದ್ದಿರಲಿ. ಕನಿಷ್ಠ ಪಕ್ಷ ಇವತ್ತು ಆಸ್ಪತ್ರೆ ಕಟ್ಟಿರ್ತಕ್ಕಂಥ ಆಸ್ಪತ್ರೆಗಳಲ್ಲಿ ಇವತ್ತು ಯಾರು ಕೂಡ ಡಾಕ್ಟರ್ಗಳು ಕೂಡ ಇವತ್ತು ಇಲ್ಲದೆ ಇರ್ತಕ್ಕಂಥ ದರಿದ್ರ ಪರಿಸ್ಥಿತಿಗೆ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮ ರಾಜ್ಯವನ್ನ ದೂಡಿದ್ದಾರೆ. ಸನ್ಮಾನ್ಯ ಸಿದ್ದರಾಮಣ್ಣ ಅವರೇ, ದಯಮಾಡಿ ಎರಡ್ ಸಾವಿರ ಕೋಟಿನೋ ಮೂರ್ ಸಾವಿರ ಕೋಟಿನೋ ಕೊಟ್ಟಿದ್ದೀನಿ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ಅಂತಕ್ಕಂಥದ್ದು ನಿಮ್ಮನ್ನ ನೀವೇನ್ ಬೆತ್ತಟ್ಕತಾ ಇದ್ದೀರಿ? ನಿಮಗೆ ಶ್ವೇತಪತ್ರ ಹೊರಡಿಸ್ಲಿಕ್ಕೆ ಆ ತಾಕತ್ತಿದ್ಯಾ? ಎಲ್ಲೆಲ್ಲಿ ಎಷ್ಟೆಷ್ಟು ಅಭಿವೃದ್ಧಿ ಕೊಟ್ಟಿದ್ದೀನಿ ಅಂತಕ್ಕಂಥ ಶ್ವೇತಪತ್ರವನ್ನ ಇವತ್ತು ಈ ರಾಜ್ಯದ ಜನತೆಯ ಮುಂದೆ ಇಡ್ಲಿಕ್ಕೆ ಇವತ್ತು ಕಲ್ಯಾಣ ಕರ್ನಾಟಕದ ಮತದಾರರು ಕೇಳ್ತಾ ಇದ್ದಾರೆ, ಜನಸಾಮಾನ್ಯರು ಕೇಳ್ತಾ ಇದ್ದಾರೆ, ರೈತರು ಕೇಳ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ ನಾನು ಸಿಂಧನೂರಿಗೆ ಬರ್ತಾ ಇದ್ದಂಗೆ ಇಲ್ಲಿ ವಿಶೇಷವಾಗಿ ಭತ್ತ ಮತ್ತೆ ಜೋಳ ಇವೆರಡೂ ಕೂಡ ಪ್ರಮುಖವಾಗಿ ನೀವು ಬೆಳೆತಕ್ಕಂಥ ಬೆಳೆಗಳು. ಆದ್ರೆ ಇವತ್ತು ಪರಿಸ್ಥಿತಿ ಏನಾಗಿದೆ? ಭತ್ತ ಬೆಳೆದಿರ್ತಕ್ಕಂಥ ರೈತ ಇವತ್ತು ಯಾವ ರೀತಿ ಕಂಗಾಲಾಗಿದ್ದಾನೆ, ಯಾವ ರೀತಿ ಅವನ್ನ ಬೀದಿಲಿ ನಿಲ್ಸಿದ್ದೀರಿ. ಕಳೆದ ಆರು ತಿಂಗಳಿಂದ ಇವತ್ತು ಜೋಳವನ್ನ ಖರೀದಿ ಮಾಡಬೇಕಾಗಿರ್ತಕ್ಕಂಥ ಇವತ್ತು ಖರೀದಿ ಕೇಂದ್ರಗಳಲ್ಲಿ ಏನ್ ನಡೀತಾ ಇದೆ? ಕನಿಷ್ಠ ಪಕ್ಷ ಒಂದು ಟ್ರಾನ್ಸ್ಪೋರ್ಟ್ಗಾಗ್ಲಿ ಒಂದು ಗೋಡೌನ್ಗಾಗ್ಲಿ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರ? ಯಾವುದು ಕೂಡ ಇವತ್ತು ಮಾಡ್ಲಿಕ್ಕೆ ಅವರು ಸಿದ್ಧರಿಲ್ಲ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ರೈತ ವಿರೋಧಿ ಸರ್ಕಾರ ಅಂತಕ್ಕಂಥ ಖ್ಯಾತಿ ಪಡೆದಿರ್ತಕ್ಕಂಥ ಯಾವ್ದಾದ್ರು ಪಕ್ಷ ಇದ್ರೆ ಅದು ಈ ದರಿದ್ರ ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಯಾಕೆಂದ್ರೆ ಇವತ್ತು ರೈತಾಪಿ ವರ್ಗ ಕಣ್ಣಲ್ಲಿ ನೀರಾಗ್ತಾ ಇದ್ದಾರೆ. ಇವತ್ತು ಯಾವ ರೀತಿ ಈ ಭಾಗದಲ್ಲಿ, ರಾಯಚೂರು ಭಾಗದಲ್ಲಿ, ವಿಶೇಷವಾಗಿ ಸಿಂಧನೂರು ಮಾನ್ವಿಯಲ್ಲಿ ಅತಿ ಹೆಚ್ಚು ಜೋಳವನ್ನ ಬೆಳೆದು ಇವತ್ತು ಖರೀದಿ ಕೇಂದ್ರಗಳಲ್ಲಿ ಅದನ್ನ ಖರೀದಿ ಮಾಡ್ತೀರಾ, ನಿಮಗೆ ಸಿಗ್ಬೇಕಾಗಿರ್ತಕ್ಕಂಥ ಬೆಂಬಲ ಬೆಲೆ, ನಿಮ್ಗೆ ಸಿಗ್ಬೇಕಾಗಿರ್ತಕ್ಕಂಥ ಗೌರವನ್ನ ಕೊಡದಿರ ಇವತ್ತು ನಮ್ಮ ರೈತರನ್ನ ಬೀದಿ ಪಾಲ್ ಮಾಡಿದ್ದಾರೆ ಈ ರಾಜ್ಯ ಸರ್ಕಾರ. ಆ ಕಡೆ ನೋಡಿದ್ರೆ ನಮ್ಮ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಒಂದ್ ಕಡೆ ಚಿಕ್ಕಬಳ್ಳಾಪುರ, ಕೋಲಾರ, ರಾಮನಗರ ಅನೇಕ ಜಿಲ್ಲೆಗಳಲ್ಲಿ ಮಾವು ಬೆಳೆಗಾರರು ಮಾವನ್ನ ಬೆಳೆದು ಬೀದಿಗೆ ಚೆಲ್ತಕ್ಕಂಥ ವಾತಾವರಣ ಸೃಷ್ಟಿಯಾಗಿತ್ತು. ಆದ್ರೆ ಇವತ್ತು ನೀವು ಬೆಳೆಸಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣ ಅವರು ಕೇಂದ್ರದಲ್ಲಿ ಸಚಿವರಿದ್ದಾರೆ. ರೈತರು ಎದುರ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ರೈತರ ಮಗ ಶ್ರೀ ನರೇಂದ್ರ ಮೋದಿಜಿಯವರ ಸಂಪುಟದಲ್ಲಿ ಇವತ್ತು ಕೇಂದ್ರದಲ್ಲಿ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಒಂದು ಸಣ್ಣ ಉದಾಹರಣೆಯನ್ನ ಕೊಡ್ತೇನೆ. ಮಾವು ಬೆಳೆಗಾರರು ಏನು ಮಾವನ್ನ ಬೀದಿಲಿ ಚೆಲ್ತಾ ಇದ್ರು ಆಕ್ರೋಶದಿಂದ, ನಮ್ಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ, ಮಾವನ್ನ ಖರೀದಿ ಮಾಡ್ತಾ ಇಲ್ಲ, ಕ್ವಿಂಟಾಲ್ಗೆ ನಮ್ಗೆ ರೇಟ್ ಸಿಗ್ತಾ ಇಲ್ಲ, ಎರಡೂವರೆ ಲಕ್ಷ ಮೆಟ್ರಿಕ್ ಟನ್ ಅಷ್ಟು ಮಾವು ಇವತ್ತು ಖರೀದಿ ಮಾಡ್ತಾ ಇಲ್ಲ ಈ ರಾಜ್ಯ ಸರ್ಕಾರ ಅಂತಕ್ಕಂಥ.
ಯಾವ ದೇಶದಲ್ಲಿ ಹೆಣ್ಣಿನ ಸಂಖ್ಯೆ ಕಡಿಮೆ ಇರ್ತದೆ ಆ ದೇಶ ಬಹಳ ದಿವಸ ಉಳಿಯೋದಿಲ್ಲ, ಆ ದೇಶದಲ್ಲಿ ಲಾ ಅಂಡ್ ಆರ್ಡರ್ ಇರೋದಿಲ್ಲ, ಆ ದೇಶದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಇರೋದಿಲ್ಲ ಅಂತಕ್ಕಂಥ ಮಾತನ್ನ ಮಾನ್ಯ ಆಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರು. ಹಾಗಾಗಿ ಭಾಗ್ಯಲಕ್ಷ್ಮಿ ಯೋಜನೆ ಮಾಡುವ ಮೂಲಕ ನಿಮ್ಮ ಮಕ್ಕಳ ಸಾಯಿಸಬೇಡಿ, ನಾನಿರ್ತೇನೆ, ನಿಮ್ಮ ಮಕ್ಕಳ ಸಾಕ್ತೇನೆ, ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತೇನೆ ಅಂತಕ್ಕಂಥದ್ದು ಭರವಸೆನಾದ್ರೆ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಯಾರಾದ್ರೂ ಕೊಟ್ಟಿದ್ರೆ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಅಂದಿನ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು. ಅಷ್ಟೆಲ್ಲ ಕುಮಾರಸ್ವಾಮಿ ಮಾಡಿರ್ತಕ್ಕಂಥದ್ದು, ಅವತ್ತು ಬಡವರಿಗೆ ರೋಗ ಬಂದ್ರೆ ಬಡವರಿಗೆ ರೋಗ ಬಂದ್ರೆ ಹಾರ್ಟ್ ರೋಗ ಅಂತಕ್ಕಂಥದ್ದಾಗಲಿ ದೊಡ್ಡ ದೊಡ್ಡ ರೋಗಗಳೇನಾರ ಬಂದ್ರೆ ಬಡವರ ಮಕ್ಕಳು ತೋರ್ಸಕ್ಕಾಗೋದಿಲ್ಲ, ಬಡವರು ತೋರ್ಸಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ಯಶಸ್ವಿನೀಕರಣ ಮಾಡುವ ಮೂಲಕ ಬಡವರು ಎಷ್ಟು ಲಕ್ಷ ಖರ್ಚು ಮಾಡಿದ್ರು ಕೂಡ ಸರ್ಕಾರ ನಾ ಭರಿಸ್ತಿರ್ತಕ್ಕಂಥದ್ದು ಭರವಸೆಯನ್ನಾದ್ರು ಕೊಟ್ಟಿದ್ರೆ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರು ಅಂತಕ್ಕಂಥದ್ದು ನೀವು ತಿಳ್ಕೊಂಡಿರ ಅಂತೇಳಿ ಭಾವಿಸ್ತೇನೆ. ಅಷ್ಟೇ ಅಲ್ಲ, ರಾಯಚೂರು ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಬಹಳ ದೊಡ್ಡ ಬದಲಾವಣೆ. ಜಗತ್ತಿನಲ್ಲಿ ಯಾರಾದ್ರೊಬ್ಬ ಐದು ಕೋಟಿ ಜನನಾಯಕ ಗ್ರಾಮ ವಾಸ್ತವ್ಯ ಹಳ್ಳಿಯಲ್ಲಿ ಯಾರಾದ್ರೆ ವಾಸ ಮಾಡಿದ್ರೆ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರು ಅಂತಕ್ಕಂಥದ್ದು ನೀವು ತಿಳ್ಕೊಂಡಿರಂತೆ ಭಾವಿಸ್ತೇನೆ. ಈಗ ನೀವು ಹೋಗಿ ಮುಖ್ಯಮಂತ್ರಿ ಕಂಡು ಬರ್ರಿ, ನೋಡೋಣ ಹೆಂಗಂತದ ಅಂತೇಳಿ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ.
ಇವ್ರು ಇಲ್ಲಿ ನಮ್ಮ ಚೆಲ್ಲಾಟ ಇಲ್ಲಿ ನಡೆಯಂಗಿಲ್ಲ, ಇವ್ರದ್ದು ಬಿಡ್ಲಿಲ್ಲ ಅಂದ್ರೆ ನಾವು ಬಿಡೋದಿಲ್ಲ. ಹೆಂಗ್ ಕೊಡಂಗಿಲ್ಲ, ನೀರಿದ್ರೆ ಕೊಡಂಗಿಲ್ಲ ಅಂದ್ರೆ ನಿಮ್ ಗೇಟ್ ಮುಂದಿನ ವರ್ಷ ಮಾಡ್ಕೊಳ್ರಿ. ಈ ಮುರಿದ ಮೇಲೆ ಎರಡನೇ ಕಡೆ ಹೋದ ವರ್ಷ ಕೊಡ್ತೀರಿಲ್ಲ, ಈ ವರ್ಷ ಎರಡನೇ ಕಡೆ ಕೊಡಂಗಿಲ್ಲ. ಇವು ರೈತರ ಜೊತೆಗೆ ಚೆಲ್ಲಾಟದ ಸರ್ಕಾರ. ನೀವು ಯೋಚನೆ ಮಾಡಿ, ರೈತರು ಯಾರು ನಿಮ್ಮ ಪರವಾಗಿದ್ದಾರೆ ಅನ್ನೋದನ್ನ ಯೋಚನೆ ಮಾಡದೆ ಅವರು ಕ್ಷುಲ್ಲಕ ಏನೋ ಒಂದ್ ಎರಡ್ ಸಾವಿರ ರೂಪಾಯಿ ಕೊಟ್ರು ಅಂತ ಹೇಳಿ ಓಟ್ ಹಾಕ್ಬಿಟ್ರಲ್ಲ, ಇವತ್ತು ಅನುಭವಿಸ್ತಿರಲ್ಲ ಯಾರು. ಇನ್ನೂ ಹೇಳ್ತೀನಿ, ನಿಮ್ಮ ಹತ್ರ ಇರುವುದರಲ್ಲಿ ಹತ್ತು ಸಾವಿರಕ್ಕಿಂತ ಹೆಚ್ಚು ನಮ್ಮಲ್ಲಿ, ನಿಮ್ಮಲ್ಲಿ ಎಷ್ಟು ಉಳಿತಾವೋ ಗೊತ್ತಿಲ್ಲ, ಹತ್ತು ಸಾವಿರ ಕ್ವಿಂಟಲ್ಗಿಂತ ಹೆಚ್ಚು ಜೋಳ ಇವ್ರ ಅಪ್ಪ ಬಂದ್ರು ಖರೀದಿ ಮಾಡಕ್ಕಾಗಿರಲ್ಲ ಅಂತ ಪರಿಸ್ಥಿತಿ ಇದೆ. ಇದು ಈ ಸರ್ಕಾರ. ನೋಡ್ತೀರಿ, ಮುಂಜಾನೆ ಎದ್ದ ಕೂಡಲೇ ಅವರ ಶಾಸಕರೇ ಅವ್ರ ಮೇಲೆ ಹೋಗ್ತಾರ, ಅಲ್ಲಿ ಅವರು ಹಣ ತಿಂತಾರ, ಒಂದು ಕೆಲಸ ಆಗಿಲ್ಲ. ಸಿದ್ದರಾಮಯ್ಯನವರೇ, ನೀವು ಅವತ್ತಿದ್ದ ಸಿದ್ದರಾಮಯ್ಯ ಇವತ್ತಿಲ್ಲಪ್ಪ.
ನಿಮ್ ಕೈಯಾಗ ಏನು ಉಳಿದೇ ಇಲ್ಲ. ನೀವೇ ಹಣಕಾಸಿನ ಮಂತ್ರಿಯಾಗಿ ನಿಮಗ್ ಗೊತ್ತಿರ್ಲಾರ್ದೆ ಎಸ್ ಸಿ ಎಸ್ ಟಿ ಹಣ ಬೇರೆ ಬೇರೆ ಬ್ಯಾಂಕಿಗೆ ಹೋಗ್ತದೆ. ಹೆಂಗ್ ಹೋಗುತ್ತಪ್ಪ? ಮುಖ್ಯಮಂತ್ರಿಗಳು ಅವರೇ ಹಣಕಾಸಿನ ಮಂತ್ರಿ, ಅವ್ರಿಗೆ ಗೊತ್ತಿರ್ಲಾರ್ದ ಹೋಗ್ತದೆ ಯಾರ ಬೇಕು ಅವ್ರ ಅಕೌಂಟಿಗೆ. ಏನು ನಿಮ್ಮ ಹತ್ರ ದಾಖಲೆ ಇದ್ರೆ ಕೊಡಿ, ಎಲ್ಲಾರ ಅಕೌಂಟಿಗೆ ಹಾಕಿ ದಾಖಲೆನ ತಂದು ಕೊಟ್ಟಾರ. ಈಗ ಅವ್ರು ಏನ್ ಹೇಳ್ತಾರೆ ಅಂದ್ರೆ ಕಳ್ಳತನ ಆಗಿತ್ತು, ಎಲ್ಲ ಹೋಗಿ ವಸೂಲು ಮಾಡಿಬಿಟ್ಟು ಅಂದ್ರೆ ಕಳವು ಮಾಡಿದವರು ಅವ್ರು ತಂದು ಕೊಟ್ಟು ಬಿಟ್ಟು ನಿರಪರಾಧಿಗಳು ಅವರು. ಪರವಾಗಿಲ್ಲ, ಒಳ್ಳೆ ಕಾನೂನು ತಂದ. ಇಂಥ ಸರ್ಕಾರನ ಕಿತ್ತೊಗೆಯುವಂಗ ನೀವೆಲ್ಲರೂ ಕೂಡ ಕ್ರಮ ಮುಂದಿನ ಚುನಾವಣೆಯಲ್ಲಿ ಜಾತ್ಯತೀತ ಜನತಾದಳದ ಅಭ್ಯರ್ಥಿ ಮುಂದಿನ ಸಲನೂ ಅಭ್ಯರ್ಥಿ ಆಗ್ತಾರೆ, ಅದರಲ್ಲಿ ಯಾವ ಗೊಂದಲ ಬೇಡ. ಆದ್ರೆ ಆದ್ರೆ ಒಂದು ಮಾತನ್ನ ಹೇಳ್ತೇನೆ, ನೀವು ಪಕ್ಷವನ್ನ ಬಲಪಡಿಸಬೇಕು. ಕುಮಾರಣ್ಣವರು ನೇರವಾಗಿ ಹೇಳಿದ್ರೆ ನೀವು ಪಕ್ಷವನ್ನ ಕಟ್ಟಿ ಟಿಕೆಟ್ ತಂದು ಕೊಡೋದು ನನ್ನ ಜವಾಬ್ದಾರಿ ಅಂತ. ಕುಮಾರಣ್ಣ ತಂದು ಕೊಡ್ತೀನಿ ಅಂತ ಹೇಳಿದಾಗ ನಮಗೆಲ್ಲರಿಗೂ ನಂಬಿಕೆ ಐತೆ. ನೀವು ಯಾವ ಅನುಮಾನ ಇಟ್ಕೋಬೇಡಿ, ಪಕ್ಷವನ್ನ ಸದೃಢವಾಗಿ ಕಟ್ಟುವ ಕೆಲಸ ನಮ್ಮದು. ನಾವು ಪಕ್ಷ ಕಟ್ಟಿ ತೋರಿಸಿದರೆ ಟಿಕೆಟ್ ಕೊಡೋದು ಕುಮಾರಣ್ಣವರು ಜವಾಬ್ದಾರಿ ಇದೆ, ಕೊಡ್ತಾರೆ. ಅದ್ರ ಮೇಲೆ ಅನುಮಾನ ಬೇಡ ನಿಮಗೆ. ನಿಮ್ಮ ಟಿಕೆಟ್ಗೆ ಏನು ಆಗೋದಿಲ್ಲ. ನೀವು ಪಕ್ಷವನ್ನ ಬಲಪಡಿಸ್ರಿ, ಕಟ್ರಿ, ಈ ತರಹದ ಕಾರ್ಯಕ್ರಮಗಳನ್ನು ಮಾಡ್ರಿ, ಹೋರಾಟ ಮಾಡ್ರಿ, ನಮ್ಮನ್ನು ಕರೀರಿ, ಎಲ್ಲರನ್ನೂ ಕರೀರಿ, ಬರ್ತೀವಿ.
ಇವತ್ತು ವಾಲ್ಮೀಕಿ ಹಗರಣ ಎಂಬತ್ತೆಂಟು ಕೋಟಿ ಹಗರಣ ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಎಂಬತ್ತೆಂಟು ಕೋಟಿನ ಲೂಟ್ ಮಾಡಿ ಆ ಹಣವನ್ನು ಎಲ್ಲಿ ಬಳಸಿದ್ದಾರೆ? Ballari ಲೋಕಸಭಾ ಚುನಾವಣೆಗೆ, ರಾಯಚೂರು ಲೋಕಸಭಾ ಚುನಾವಣೆಗೆ, ತೆಲಂಗಾಣ ವಿಧಾನಸಭಾ ಚುನಾವಣೆಗೆ, ಮೂರು ಕ್ಷೇತ್ರಗಳಿಗೆ ಇವತ್ತ ಆ ಹಣವನ್ನು ದುರ್ಬಳಕೆ ಮಾಡಿಕೊಂಡು ಇವತ್ತು ಚುನಾವಣೆಗೆ ಬಳಸಿ ಇವತ್ತು ಅಧಿಕಾರವನ್ನು ಪಡಿತಕ್ಕಂಥ ಕೆಲಸ ಇವತ್ತು ಮಾಡಿದ್ದಾರೆ. ಆದ್ರೆ ಆ ಜನರಿಗೆ ಗೊತ್ತಿಲ್ಲ, ಎಸ್ ಸಿ ಎಸ್ ಟಿ ಜನರಿಗೆ ಗೊತ್ತಿಲ್ಲ, ನಮ್ಮ ಹಣವನ್ನು ದುರುಪಯೋಗ ಪಡಿಸ್ಕೊಂಡು ಇವತ್ತು ಚುನಾವಣೆ ಮಾಡಿದ್ದು ಗೊತ್ತಿಲ್ಲ. ಇವತ್ತು ಬಳ್ಳಾರಿಯಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಸಾರ, ರಾಯಚೂರಿನಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಸಾರ, ತೆಲಂಗಾಣದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಸಾರ. ಆದರೆ ಜನ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಳ್ಳಾರಿಯಲ್ಲಿ, ರಾಯಚೂರಲ್ಲಿ, ತೆಲಂಗಾಣದಲ್ಲಿ ತಕ್ಕ ಉತ್ತರವನ್ನು ನೀಡ್ತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತಾರೆ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನೀವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಇವತ್ತು ಪ್ರಬಲರಾಗ್ತಕ್ಕಂಥ ಅನುದಾನವನ್ನ ಇವತ್ತು ದುರುಪಯೋಗಪಡಿಸ್ಕೊಳ್ತಕ್ಕಂಥ ಕೆಲಸ ಆಗಿದೆ. ಇವತ್ತಿಂದ ನೋಡಿದ್ರೆ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಏನಪ್ಪಾ ಅಂದ್ರೆ ಈ ಒಂದು ಜನಾಂಗಕ್ಕೆ ಆತ್ಮಹತ್ಯೆ ದಾರಿ ಹಿಡಿದಂತ ರೈತರಿಗೆ ಯಾವುದು ಕೆಲಸ ಮಾಡಿಲ್ಲ, ಸರ್ಕಾರನ ಕಿತ್ತಿ ಹಚ್ಚಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಮಾಡಿದ್ರು. ಇವತ್ತು ವಾಲ್ಮೀಕಿ ನಿಗಮದ ಹಣವನ್ನ ದುರುಪಯೋಗ ಮಾಡ್ತಕ್ಕಂಥ ಕೆಲಸ ಇವತ್ತಾಗಿದೆ. ಮುಂದಿನ ದಿನಗಳಲ್ಲಿ ಜನ ಉತ್ತರ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ ಎಂಬ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ವಾಲ್ಮೀಕಿ ನಾಯಕ ಬಂಧುಗಳು ಬಹಳಷ್ಟು ಸಂಖ್ಯೆಯಲ್ಲಿ ಇದ್ದೀರಿ ನೀವು. ನಿಮ್ಗೆ ಯಾವ ರೀತಿ ಅನ್ಯಾಯ ಆಗಿದೆ, ಸರ್ಕಾರ ಅನ್ಯಾಯ ಮಾಡಿದೆ, ನೀವು ಸ್ವಲ್ಪ ಯೋಚನೆ ಮಾಡಬೇಕು. ಕಳೆದ ಬಿಜೆಪಿ ಸರ್ಕಾರದಲ್ಲಿ ಇವತ್ತೇನಪ್ಪ ಅಂದ್ರೆ ಬಹಳಷ್ಟು ಜನ ಶಾಸಕರಾಗಿದ್ದೆ. ಇವತ್ತು ಜೆಡಿಎಸ್ ಪಕ್ಷದಿಂದ ನಾನು ಒಬ್ಬರೇ ಶಾಸಕರಾಗಿದ್ದೆ. ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಶಾಸಕರಾಗಿದ್ದೆ. ಇವತ್ತು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು ಇವತ್ತು ತಳವಾರ ಪರಿವಾರ ಈ ಎರಡು ಜಾತಿಗಳನ್ನ ಪರಿಶಿಷ್ಟ ಪಂಗಡಕ್ಕೆ ಎಸ್ಸಿ ಸೇರಿಸ್ಬೇಕಂದ್ರು. ತಳವಾರ ಪರಿವಾರ ಏನಿದೆಯಲ್ಲ ಅದು ಜಾತಿ ಅಲ್ಲ, ಅದು ವೃತ್ತಿ. ತಳವಾರರು ಇವತ್ತು ಕುರುಬರಲ್ಲಿಯೂ ತಳವಾರ ಇದ್ದಾರೆ, ಮುಸಲ್ಮಾನರಲ್ಲಿಯೂ ತಳವಾರ ಇದ್ದಾರೆ, ಕಬ್ಬೇರಲ್ಲೂ ತಳವಾರ ಇದ್ದಾರೆ, ನಾಯಕರಲ್ಲಿಯೂ ತಳವಾರ ಇದ್ದಾರೆ. ತಳವಾರ ಪರಿವಾರ ಏನಿದೆ ಅದು ವೃತ್ತಿ, ಅದು ಜಾತಿ ಅಲ್ಲ. ಅವರಿಗೆ ಗೊಂದಲಾಗಿ ಅವನ್ನ ಸೇರ್ಸಕ್ ಹೋದ್ರಲ್ಲ, ಅದಕ್ಕೆ ಆ ಜನ ತಕ್ಕ ಕಳೆದ ವಿಧಾನಸಭೆಯಲ್ಲಿ ತಕ್ಕ ಉತ್ತರವನ್ನು ನೀಡುವ ಮೂಲಕ ಕಾಂಗ್ರೆಸ್ ಪಕ್ಷದ ಹದಿನಾಲ್ಕು ಸದಸ್ಯರನ್ನ, ಹದಿನಾಲ್ಕು ವಿಧಾನಸಭಾ ಸದಸ್ಯರನ್ನ ಗೆಲ್ಲಿಸಲಿಕ್ಕೆ ಕಾರಣೀಭೂತರಾದರು. ಒಬ್ಬರು ನಮ್ಮ ಕರಿಮ ನಾಯಕರಲ್ಲಿ ಒಬ್ಬರು ಗೆದ್ದರು. ಇವತ್ತ ಒಂದು ಬಿಜೆಪಿ ಗೆದ್ದಿಲ್ಲ ಎಂ ಎಲ್ ಎ ಎಸ್ ಟಿಗಳಲ್ಲಿ ಪರಿಶಿಷ್ಟ ಪಂಗಡದಲ್ಲಿ. ಆದ್ರೆ ಈಗ ಎಂಬತ್ತೆಂಟು ಕೋಟಿ ದುರುಪಯೋಗ ಆಗಿ ಇವತ್ತು Ballari ಗೆ, ರಾಯಚೂರಿಗೆ, ತೆಲಂಗಾಣಕ್ಕೆ ಉಪಯೋಗ ದುರುಪಯೋಗ ಪಡಿಸಿದ ಹಣವನ್ನ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಏನು ಹದಿನೈದು ಮೀಸಲಾತಿ ವಾಲ್ಮೀಕಿ ನಾಯಕ ಜನಾಂಗಕ್ಕೆ ಮೀಸಲಾಗಿದ್ದಲ್ಲ ಇವತ್ತೇನೋ ಇವತ್ತು ಕ್ಷೇತ್ರಗಳು ಒಂದು ಸಹ ಗೆಲ್ಲಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಬಿಡೋದಿಲ್ಲ ಈ ಜನಾಂಗ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಕ್ಕವಾದ ಉತ್ತರವನ್ನ ಕೊಡ್ಬೇಕಂತ ಕೆಲಸ ಆಗ್ತದೆ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತ ನಾನು ಕಳೆದ ಬಾರಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕನಾಗಿ ಆಯ್ಕೆಯಾಗಿದ್ದೆ. ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ ಮೂರವರೆಗೆ ಒಂದು ವರ್ಷ ಕುಮಾರಣ್ಣ ಸರ್ಕಾರಕ್ಕೆ ಒಂದು ವರ್ಷ ಎರಡು ತಿಂಗಳ ನಾಡು ಮಂತ್ರಿ ಇದ್ರು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.